ಏನಿವಾಗ ತೊಂದ್ರೆ?
ಏನ್ ಸರ್,
ತೊಂದ್ರೆ
ಯಾವ ವಿಚಾರಕ್ಕೆ
ಪಟಾಕಿ ಕೊಡೋದಿಕ್ಕೆ.
ಪಟಾಕಿ ಬೇರೆ ಈ ಟೈಮಲ್ಲೆಲ್ಲ ಕೊಡಬಾರ್ದು.
ಸರಿ,
ಅದು ಓನ್ಲಿ ವೆಂಡರ್ಸ್ ನಾಳೆಯಿಂದ ಯಾವ ಪ್ಲೇಸ್ ಇರುತ್ತೆ ಆ ಪ್ಲೇಸ್ ಮಾತ್ರ ಕೊಡ್ಲಿಕ್ಕೆ ಅವಕಾಶ ಇದೆ.
ಈಗ ನೀವು BBMP ಇಂದ ಒಂದ್ ನಿಮಿಷ, BBMP ಇಂದ ವೆಂಡರ್ಸ್ ಲೈಸೆನ್ಸ್ ಯಾರಿಗಾಗಿದೆ ಅವರೇ ಖುದ್ದಾಗಿ ಬಂದು ಇಲ್ಲಿ ಕೊಡ್ತಾರೆ,
ಇಲ್ಲ, ಈ ಪ್ಲೇಸ್ ಕೊಡೋದಿಲ್ಲ. ಅದಕ್ಕೆ ಒಂದು ಪ್ಲೇಸ್ ನಿಗದಿತ ಸ್ಥಳ ಇದೆ, ಅಲ್ಲೇ ಮಾತ್ರ ಕೊಡ್ತಾರೆ.
ಇಲ್ಲಿ ಕೊಡಂಗಿಲ್ಲ.
ಇಲ್ಲ, ನಾಳೆಯಿಂದ 18.
ಹೋದ ವರ್ಷ ಕೊಟ್ಟಿದ್ವಲ್ಲ,
ಇಲ್ಲ, ಲಾಸ್ಟ್ ಇಯರ್ ಅದು ಆ ಥರದ್ದು ಯಾವ್ದು ನಮ್ಮಿಂದ ಇಲ್ಲ, ನಮ್ಮ ವ್ಯಾಪ್ತಿಯಲ್ಲಿ ಆ ಥರ ಏನಿಲ್ಲ ಆಗಿಲ್ಲ.
ಕೊಟ್ಟಿದೀವಿ ಇಲ್ಲೇ ಪಟಾಕಿ ಕೊಡ್ಬಾರ್ದು.
ಪಟಾಕಿ, ಅದೇ ಪಟಾಕಿ ವಿತರಣೆ ಮಾಡುವಂತ ಯಾವುದೇ ಅವಕಾಶಗಳಿಲ್ಲ ಸರ್. ಯಾಕಂದ್ರೆ ನಿಮಗೆ ಗೊತ್ತಿದೆ, ಇತ್ತೀಚೆಗೆ ಮೊನ್ನೆ ಸುಪ್ರೀಂ ಕೋರ್ಟ್
ಇಲ್ಲಿವರೆಗೂ ಪಟಾಕಿ ಕೊಡ್ತಾ ಇದ್ದಾಗ ಯಾರೂ ಕೇಳಿಲ್ಲ, ಇಷ್ಟು ವರ್ಷಗಳಿಂದ ಯಾರೂ ಕೇಳಿಲ್ಲ. ಪಟಾಕಿ ಕೊಟ್ಟ ಕೇಳಿಲ್ಲ, ಕೋವಿಡ್ ರೇಷನ್ ಕೊಟ್ಟ ಕೇಳಿಲ್ಲ, ಬಾಗಿನ ಕೊಟ್ಟ ಕೇಳಿಲ್ಲ, ಯಾವಾಗ್ಲೂ ಇಲ್ಲದೆ ಇರುವಂತದ್ದು ಈ ಬಾರಿ ಏನು ಸ್ಪೆಷಲ್ ಆಗಿ ಕೊಡಬಾರ್ದು ಅಂತ ಹೇಳೋದು?
ನೋಡಿ ಸರ್, ನಾನು ಇಲ್ಲಿ ಬಂದಾಗಿದ್ದ, ನಾನು ಇನ್ಸ್ಪೆಕ್ಟರ್ ಆಗಿ ಬಂದಾಗಿದ್ದ ನನ್ನ ಲಿಮಿಟ್ಸ್ ಅಲ್ಲಿ ನಾನು ಯಾರಿಗೂ ಪಟಾಕಿ ಹಂಚಲಿಕ್ಕೆ ನಾನು ಅವಕಾಶ ಕೊಟ್ಟಿಲ್ಲ.
ಪಟಾಕಿ ವಿತರಣೆ ಮಾಡಿಲ್ಲ
ಈ ಸಾರ್ವಜನಿಕ ಸ್ಥಳದಲ್ಲಿ ನಾನು ಪಟಾಕಿ ಹಂಚಲಿಕ್ಕೆ ಯಾವುದೇ ಕಾರಣಕ್ಕೂ ನಾನು ಪರವಾನಗಿ ಕೊಡೋದಿಲ್ಲ. ಆಮೇಲೆ ನೀವೇನಾದರೂ ಪಟಾಕಿ ತಗೊಳಗಿದ್ರಪ್ಪ ಅಂದ್ರೆ ಅಲ್ಲಿ ಕನ್ಸರ್ನ್ಡ್ ನಮ್ಮ ಕಮಿಷನರೇಟ್ ಇಂದ ಏನು ಪ್ರಿಸ್ಕ್ರೈಬ್ಡ್ ಪ್ಲೇಸ್ ಮಾಡಿದಾರಲ್ಲ ಅಲ್ಲಿಂದನೇ ಪರ್ಚೇಸ್ ಮಾಡ್ಕೊಂಡು ಸೀದಾ ಮನೆಗೆ ಹೋಗ್ಬೇಕು ಹೊರತು ಅದನ್ನ ಟ್ರಾನ್ಸ್ಪೋರ್ಟ್ ಮಾಡಂಗಿಲ್ಲ. ಅದನ್ನ ತಂದ್ಬಿಟ್ಟು ಸಾರ್ವಜನಿಕ ಸ್ಥಳದಲ್ಲಿ ಸಾರ್ವಜನಿಕರಿಗೆ ಹಂಚಂಗನೂ ಇಲ್ಲ. ಅದು ಲೈಸೆನ್ಸ್ ತಗೋಬೇಕಾದ್ರೆ ಅದು ಪ್ರಿಸ್ಕ್ರೈಬ್ಡ್ ಒಂದು ಪ್ಲೇಸ್ ಮಾಡಿದ್ದಾರೆ, ಆ ಪ್ಲೇಸು ಸಮಯ ನಿಗದಿಪಡಿಸಿದ್ದಾರೆ, ಅದಕ್ಕೆ ಹಲವಾರು ಕಂಡೀಷನ್ಗಳು ಹಾಕಿದ್ದಾರೆ. ಆ ಕಂಡೀಷನ್ ಇದ್ದರೆ ಮಾತ್ರ ನಾವು ಪಟಾಕಿ ಇದು ಮಾಡ್ಲಿಕ್ಕೆ ಅವಕಾಶ ಕೊಡ್ತೀವಿ. ಇಲ್ಲಾಂದ್ರೆ ನಾವು ಇಲ್ಲಿ ಸಾರ್ವಜನಿಕ ಸ್ಥಳದಲ್ಲಿ ಪಟಾಕಿ ಹಂಚಲಿಕ್ಕೆ ಅವಕಾಶ ಕೊಡಲ್ಲ.
ಕಾನೂನುಬದ್ಧವಾಗಿ GST bill ಇತ್ತು, ಕಾನೂನುಬದ್ಧವಾಗಿ ವೆಹಿಕಲ್ ಅಲ್ಲಿ ಬಂದು ಅದು ಒಂದು ಪಟಾಕಿ ಸೇಲ್ ಮಾಡೋಂಥ ಪರ್ಚೇಸರ್ ಇಂದ, ಲೈಸೆನ್ಸ್ ಹೋಲ್ಡರ್ ಇಂದ ತಂದು ಇಲ್ಲಿ ಯಾರಿಗೆ ಬೇಕೋ ಅವ್ರಿಗೆ ದಾನ ಮಾಡೋಂಥದ್ದು ಈ ಪಟಾಕಿ. ಇದು ಕಾಸುಗೋಸ್ಕರ ಅಲ್ಲ.
ಇಲ್ಲ ಸರ್,
ಇಲ್ಲಿರ್ತಕ್ಕಂಥ ಬಡ ಕೂಲಿ ಕಾರ್ಮಿಕರು, ಗಾರ್ಮೆಂಟ್ಸ್ ಕೆಲ್ಸಕ್ಕೆ ಹೋಗೋಂಥವ್ರು, ಅವ್ರಿಗೊಂದು ಅನುಕೂಲ ಆಗ್ಲಿ ಅನ್ನೋ ಮಾಡೋ ಉದ್ದೇಶ. ದುಡ್ಡು ಕೊಟ್ಟು ನಾವು ತಂದು ಇಲ್ಲಿ ಕೊಡೋಂಥದ್ದು ಈ ಪಟಾಕಿ, ಅದಕ್ಕೂ ಅವಕಾಶ ಇಲ್ವಾ?
ಸರ್. ಆ ಥರ ಟ್ರಾನ್ಸ್ಪೋರ್ಟ್ ಬೇರೆ ಕಡೆ ಮಾಡ್ಲಿಕ್ಕಿಲ್ಲ.
ಟ್ರಾನ್ಸ್ಪೋರ್ಟ್ ಮಾಡಲ್ಲ, ಇಲ್ಲಿ ತಂದು ನೀವು ಬೇಕಾದ್ರೆ ಹೇಳಿ.
ಅದು ಇಲ್ಲಿ ತರದೇ ಟ್ರಾನ್ಸ್ಪೋರ್ಟ್ ಅಲ್ಲ ಸರ್, ಇಲ್ಲಿ ತರದೇ ಟ್ರಾನ್ಸ್ಪೋರ್ಟ್
ಅಲ್ಲಲ್ಲ, ಒಂದ್ ನಿಮಿಷ, ನೀವು ಒಂದು ಲಾರಿ ತರೋದ್ ಬೇಡ, ಅದಕ್ಕೊಂದು ಲಿಮಿಟ್ ಇದೆಯಲ್ಲ.
ತರ ಲಿಮಿಟ್ ಕೂಡ ತರ ಪಟಾಕಿ ತರ್ಲಿಕ್ಕೆ ತಂದು ಕೊಡ್ಲಿಕ್ಕೆ ಅವಕಾಶ ಇಲ್ಲ.
ಈಗ ಅಂಗಡಿಯಿಂದ ತಗೊಂಡು ಇಲ್ಲಿಗೆ ತಂದು ಇಲ್ಲಿಂದ ನೀವ್ ಹೇಳ್ದಂಗೆ ಒಂದ್ 50 ಪಾಕೆಟು, 50-50 ಇರ್ಲಿ, ನಾವೊಂದು ವೆಹಿಕಲ್ ಅಲ್ಲಿ ಇಟ್ಟಿರ್ತೀವಿ, ದುಡ್ಡು ಕೊಟ್ಟು ತಂದಿರೋದೇ, ಅದೇನು ಅವ್ಯವಹಾರದ್ದಲ್ಲ. ಕರಿ ಅಂಗಡಿಯ ಒಂದು ಲೈಸೆನ್ಸ್ ಹೋಲ್ಡಿಂದ ತಂದು ಒಂದು ವೆಹಿಕಲ್ ಅಲ್ಲಿ ನಿಲ್ಲಿಸ್ತೀವಿ, ನಾವು ಕೆಳಗಡೆನೂ ಇಳ್ಸಲ್ಲ, ವೆಹಿಕಲ್ ಇಂದ ಎತ್ತು ಹಂಗೆ ಕೊಡ್ತೀವಿ, ಅದಕ್ಕೂ ಅವಕಾಶ ಇಲ್ವಾ?
ಇಲ್ಲ, ಆ ಥರ ಅವಕಾಶ.
ಆ ಥರ ಅವಕಾಶ.
ಸಾರ್ವಜನಿಕರು ಅಲ್ಲಿ ಎಲ್ಲಿ ಪ್ರಿಸ್ಕ್ರೈಬ್ಡ್ ಪ್ಲೇಸ್ ಮಾಡಿರ್ತಾರೆ ಸರ್, ಅಲ್ಲಿ ಹೋಗ್ಬೇಕು, ಪರ್ಚೇಸ್ ಮಾಡ್ಕೋಬೇಕು, ಅವ್ರವ್ರ ಮನೆಗೆ ಅವ್ರು ಹೋಗ್ಬೇಕು.
ಅಂದ್ರೆ ಇವಾಗ ಅಲ್ಲಿ ಪಟಾಕಿ ಇಲ್ಲಿಂದ ಬಂದು ಅಲ್ಲಿಂದ ತಗೊಂಡು ಇಲ್ಲಿಗೆ ಬರ್ಬೇಕು,
ಅಲ್ಲ, ಅದು ಅವ್ರ ಇಷ್ಟ ಸರ್. ಎಲ್ಲರೂ ಅವ್ರು ಎಲ್ಲಿ ಪ್ರಿಸ್ಕ್ರೈಬ್ಡ್ ಅವ್ರಿಗೆಲ್ಲ ಅನುಕೂಲ ಆಗುತ್ತೋ ಆ ಪ್ಲೇಸಿಗೆ ತಗೋತಾರೆ.
ಅಥವಾ ನಾನಿವಾಗ ಒಂದು ಟೋಕನ್ ಕೊಡ್ತೀನಿ, ಅಲ್ಲಿಂದ ಯಾರೋ ಅವ್ರ ಮನೆಗೆ ತಂದು ಕೊಡ್ತಾರೆ, ಅದು ತಪ್ಪ? ಆಯ್ತು, ಇವಾಗ ಇವರು ಮನೆಗೆ ಎತ್ಕೊಂಡೋಗಿ ಒಂದೆರಡು ಬಾಕ್ಸ್ ಕೊಟ್ಟು ಹೋಗ್ತಾರಪ್ಪ, ಅದು ತಪ್ಪ?
ಅದು ಹಂಚೋದೇ ತಪ್ಪು ಸರ್.
ಹಂಚೋದು ಅಂದ್ರೆ
ಅದೇ ತಗೊಂಬಂದು ತಗೊಂಬಂದು ಹಂಚೋದು ತಪ್ಪಲ್ವಾ ಅದು?
ನಿಮಗೆ ಲಾಟ್ ಇಟ್ಕೊಂಡಿದ್ರೆ ತಪ್ಪು, ಆಯ್ತು. ವೆಹಿಕಲ್ ಅಲ್ಲಿ ಇಟ್ಕೊಂಡ್ರೆ ತಪ್ಪು, ಅದು ಆಯ್ತು. ಈಗ ಯಾರೋ ಒಬ್ರು ಮನೆಯಲ್ಲಿ ವಯಸ್ಸಾಗಿರೋ ಇರ್ತಾರೆ, ಅಂಗವಿಕಲರು ಇರ್ತಾರೆ, ಯಾರೋ ಒಬ್ರು ಇರ್ತಾರೆ, ಅವ್ರ ಮನೆಗೆ ಒಂದಿಬ್ರು ಸಹಾಯ ಮಾಡಕ್ ಒಂದಿಬ್ರು ಎತ್ಕೊಂಡೋಗಿ ಮನೆಗೆ ಕೊಡ್ತಾರೆ, ಅದು ತಪ್ಪ?
ಅದಕ್ಕೆಲ್ಲ ನಮ್ಗೆ ಅವಕಾಶ ಇಲ್ಲ ಸರ್. ನಾವು ಚೆಕ್ ಮಾಡ್ತೀವಿ.
ಅಲ್ಲಲ್ಲ, ನಾನ್
ನಮ್ಮ
ಸರ್, ಪಟಾಕಿ
ಕೇಳ್ತಾ ಇರೋದು,
ಸರ್.
ವಿಚಾರದಲ್ಲಿ ಮಾನ್ಯ ಸುಪ್ರೀಂ ಕೋರ್ಟ್ ತುಂಬಾ ಸೀರಿಯಸ್ ಇದೆ.
ನಾನು ಕಾನೂನು ಬಿಟ್ಟು ಹೋಗೋ ಪ್ರಶ್ನೆನೇ ಇಲ್ಲ.
ಆ ವಿಚಾರನ ಸರ್, ಅದಕ್ಕೆ ಹೇಳ್ತಾ ಇದ್ದೀನಿ, ಇವತ್ತು ಪಟಾಕಿ ವಿತರಣೆ ಮಾಡೋ ಇದೇ ಅಗತ್ಯ ಇಲ್ಲ. ನಾಳೆ 18ನೇ ತಾರೀಕಿಂದ ಬೆಂಗಳೂರು ನಗರದಲ್ಲಿ ಹಂಚಲಿಕ್ಕೆ ಅಂತ ನಾ ಡೇಟ್ ಫಿಕ್ಸ್ ಮಾಡಿದ್ರೆ ನಾಳೆಯಿಂದ ಅದು ಪ್ಲೇಸ್ ಇದೆ ಸರ್, ಆ ಪ್ಲೇಸ್ಗಳಲ್ಲಿ ಮಾತ್ರ ತಗೋಬೇಕು, ಅಲ್ಲೇ ತಗೋಬೇಕು.
ಆಯ್ತು, ನಾಳೆನೆ. ಈಗ ನಾನು ಹೇಳೋದು ನಾಳೆ ಆಯ್ತು.